ಹೃದಯದಿಂದ ಹಾಸ್ಯವನ್ನ ಅನುಭವಿಸಿದಂತಹ ವ್ಯಕ್ತಿ ಇಂದು ನಮ್ಮ ಜೊತೆ ಇಲ್ಲ. ಹೌದು, ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದ ಸ್ಯಾಂಡಲ್ವುಡ್ನ ಹಿರಿಯ ನಟ ಹಾಗೂ ಹಾಸ್ಯ ಕಲಾವಿದ ಉಮೇಶ್ ಅವರು ಇಂದು ಕೊನೆ ಉಸಿರೆಳೆದಿದ್ದಾರೆ. ಅವರಿಗೀಗ ಎಂಬತ್ತು ವರ್ಷ ವಯಸ್ಸು. ಕನ್ನಡ ಚಿತ್ರರಂಗದಲ್ಲಿ ದೀರ್ಘಕಾಲ ಸೇವೆ ಸಲ್ಲಿಸಿ ನೂರಾರು ಸಿನಿಮಾಗಳಲ್ಲಿ ತಮ್ಮದೇ ಆದ ವಿಶಿಷ್ಟ ಶೈಲಿಯಲ್ಲಿ ಹಾಸ್ಯ ಸೃಷ್ಟಿಸಿ ಪ್ರೇಕ್ಷಕರ ಹೃದಯದಲ್ಲಿ ಶಾಶ್ವತ ಸ್ಥಾನ ಪಡೆದಿದ್ರು. ಕೆಲವು ದಿನಗಳ ಹಿಂದೆ ಮನೆಯಲ್ಲಿಯೇ ಕಾಲು ಜಾರಿ ಬಿದ್ದ ನಂತರ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಪರೀಕ್ಷೆಯ ವೇಳೆ ನಾಲ್ಕನೇ ಹಂತದ ಲಿವರ್ ಕ್ಯಾನ್ಸರ್ ಪತ್ತೆಯಾಗಿತ್ತು. ಕಿಮೋಥೆರಪಿ, ಇಮ್ಯುನೋಥೆರಪಿ ಮೂಲಕ ಚಿಕಿತ್ಸೆ ಮುಂದುವರಿಸಿದ್ರೂ ಕೂಡ ವಿಧಿಯಾಟಕ್ಕೆ ಕೊನೆ ಇಲ್ಲ. ತುಂಬಿದ ಮನಸ್ಸು, ಅಪ್ಪು, ಮುತ್ತೈದೆಯ ಮಗಳು ಸೇರಿದಂತೆ ಅನೇಕ ಚಿತ್ರಗಳಲ್ಲಿ ಅವರ ಪಾತ್ರಗಳು ಇಂದಿಗೂ ಪ್ರೇಕ್ಷಕರಿಗೆ ನೆನಪು. ಸ್ವಲ್ಪ ಹೊತ್ತಿನ ಪಾತ್ರ ಸಿಕ್ಕರೂ ಕೂಡ ಪ್ರೇಕ್ಷಕರ ಮೇಲೆ ಅವರು ಬೀರಿದ್ದ ಪರಿಣಾಮ ಮಾತ್ರ ಚಿರಸ್ಥಾಯಿ. ಅವರ ನಿಧನದ ಸುದ್ದಿ ಕೇಳಿದ ತಕ್ಷಣ ಕನ್ನಡ ಚಿತ್ರರಂಗವೇ ಶೋಕಸಾಗರದಲ್ಲಿ ಮುಳುಗಿದೆ. ಹಿರಿಯ ನಟರು, ನಿರ್ದೇಶಕರು, ಸಹಕಲಾವಿದರು ಎಲ್ಲರೂ ಕಂಬನಿ ಮಿಡಿದು ತಮ್ಮ ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ. ಉಮೇಶ್ ಅವರ ಆಪ್ತರು, ಕುಟುಂಬ, ಅಭಿಮಾನಿಗಳಿಗೆ ಇದು ಅಮಿತ ನೋವನ್ನು ನೀಡಿದೆ. ಇಂದು ಉಮೇಶ್ ಅವರು ನಮ್ಮನ್ನ ಅಗಲಿದ್ರು ಅವರು ಕೊಟ್ಟ ನಗು, ಅವರು ಕೊಟ್ಟ ಸರಳತೆ, ಅವರು ಕಲಿಸಿದ ಜೀವನ ಪಾಠ ಇವೆಲ್ಲ ನಮ್ಮ ಜೊತೆಗೆ ಶಾಶ್ವತವಾಗಿ ಉಳಿಯಲಿದೆ. ಕಲಾವಿದರು ಹೋದ್ರೂ ಅವರ ಕಲೆಯ ಅವರನ್ನ ಅಮರವನ್ನಾಗಿಸುತ್ತದೆ. ಎಂಎಸ್ ಉಮೇಶ್ ಕನ್ನಡ ಚಿತ್ರರಂಗದಲ್ಲಿ ನಿಮ್ಮ ಹೆಸರು ಎಂದಿಗೂ ಮಾಯವಾಗುವುದಿಲ್ಲ. ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ.